ಕರ್ಕೊಂಡ್ಬಂದ್ರೆ ಕರ್ಕಂಬ ನಾನ್ ನೋಡ್ಕೊತೀನಿ ನಾವು ಕಟ್ಟಕ್ಕೆ ರೆಡಿ ಸರ್ ಲೆಕ್ಕ ಕೊಟ್ಟೆ ಸರ್ ಎಲ್ಲಿಗೋಗಿ ಏನಾಗೈತೆ ಎಲ್ಲಿಂದ ಬಂದು ಆ ಆ ಬ್ಯಾಂಕೆ ಆರ್ ಬಿ ಐ ಲೈಸೆನ್ಸ್ ಆಯ್ತಾ ಅಂದೇಲಿ ಬಂದಿ ನಮ್ಮ ಮಿಸ್ಸಸ್ಗೆ ಅಂದ್ರೆ ತೊಂದರೆ ಕೊಡೋದು ಅದೇನೋ ಮಾಡಿದ್ರೆ ಆ ಸಂಘದವರೇ ಕಾರಣ ಸರ್ ಅದ ಬೈರ ಸಂಘದವರೇ ಕಾರಣ ನಾನು ಇಲ್ದೇ ಇದ್ದಾಗ ಮನೆ ಹತ್ರ ಬಂದೆ ನಮ್ಮ ವೈಫ್ ಜೊತೆ ಜಗಳ ಆಡೋದು ಮಿಸ್ ಬಿಹೇವ್ ಆಗಿ ನಡ್ಕೊಳ್ಳೋದು ಅದೇನೋ ಮಾಡಿದ್ರು ಆ ಏನೇ ಆದರೂ ಆ ಸಂಘದ ಕಾರ್ಯದರ್ಶಿಯಲ್ಲಿ ಮೇಡಮ್ ಸುನಂದಲಿ ಯಾರೇ ಅವರೇ ಕಾರಣ ಇನ್ನೂ ನ್ಯಾಯ ಕೊಡಿಸ್ಕೊಡಿ ನಾನು ನಾನು ಏನು ಒಂದು ಹೋಯ್ತೀನಿ ನಾವು ಕಟ್ಟಿರೋದು ದುಡ್ಡು ಎಲ್ಲಿ ಹೋಗೈತೆ ಏನು ಮಾಡ್ತೈತೆ ಅದೊಂದು ಚೂರು ನಂಗೆ ಡೀಟೇಲ್ಸ್ ಕೊಡಿ ನಾನು ಕಟ್ತೀನಿ ನಾನು ಕಟ್ಟಲ್ಲ ಅಂತ ಹೇಳಲ್ಲ ಕಟ್ತೀನಿ ಈಗ ನೀವು ಆ ನೀವು ಎಸ್ ಇಂದಲೇ ಕೊಟ್ಟಿದ್ರೆ ಎಸ್ ಪಿ ಮುಖ ನಮಗೆ ಆಟೋಮೆಟಿಕ್ ಡೆಬಿಟ್ ಕೊಡಿ ಒಂದು ಸರಿ ಆಟೋಮೆಟಿಕ್ ಅದೇ ಕಟ್ಟಾಯ್ತದಲ್ಲ ನಾವು ಅಕೌಂಟ್ಗೆ ಹಾಕತ್ತೀವಿ ಎಷ್ಟು ವರ್ಷದಿಂದ ಉಳಿತಾಯ ಕಟ್ತಾ ಇದ್ದರೆ ನೀವು ನಾವು ಹನ್ನೆರಡು ವರ್ಷದಿಂದ ಸರ್ ಉಳಿತಾಯ ದುಡ್ಡು ಎಲ್ಲಿದೆ ಅದನ್ನೇ ಕೇಳಿದ್ದು ಸರ್ ಗ್ರೂಪ್ ಗೊತ್ತಾ ಎಲ್ಲಿದೆ ಅಂತ ಅದು ಗೊತ್ತಿಲ್ಲ ಸರ್ ಅವ್ರಿಗೆ ಅವರು ಪ್ರಶ್ನೆ ಮಾಡಿ ಕೇಳಿದ್ರೆ ಮತ್ತೆ ಇನ್ನೊಂದ್ಸರಿ ಲೋನ್ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರ ಕಡೆಗೆ ಮಾತಾಡ್ತಾರೆ ಹೊರತು ನಮ್ ಕಡೆಗೆ ಯಾರು ಮಾತಾಡಿಕಿಲ್ಲ ಈಗ ಜೊತೆ ಮಾತಾಡಿದ್ರೆ ಲೋನ್ ಸಿಗಲ್ವಲ್ಲ ಧೈರ್ಯ ಇಲ್ಲ ಕೇಳಲ್ಲ ಸರ್ ಅದು ಒಬ್ಬ ನಾನೊಬ್ಬ ಧ್ವನಿ ಎತ್ತಿದ್ರೆ ನನ್ನೇ ಪ್ರಶ್ನೆ ಮಾಡಿ ಕೇಳೋದು ಅವ್ರು ಕೊಟ್ಟಿರೋದು ಕಟ್ಟು ಮರ್ಯಾದಿಂದವ ಅಂತ ಹೌದು ನೀವು ಅವ್ರು ದುಡ್ಡಿಗೆ ನೀವು ಕಟ್ತಾ ಇದ್ರೆ ನಿಜ ದುಡ್ಡು ಲೆಕ್ಕ ಇಲ್ಲಿದೆ ಅದೇ ಸರ್ ಅದೇ ಕೇಳಕ್ ಹೋಗಿದ್ದು ನಾನು ಮೂರವರೆ ನಮ್ಮೂರ ಅದೇ ಸರ್ ನಮ್ಮೂರೇ ಬಂದ್ ನನ್ನ ಒಡೆಯಕ್ಕೆ ಕೈ ನಮ್ ಸ್ನೇಹಿತರೆ ನೆನ್ನೆ ಕೈಯತ್ತರು ನೆನ್ನೆ ಕೈಯತ್ತಾರೆ ಇನ್ನು ಮುನ್ಗಡೆ ಅಂದ್ರೆ ಏನ್ ಗ್ಯಾರಂಟಿ ಸರ್ ಯಾರು ಮಾಡಕ್ ಸರ್ ಸರ್ ಹೆಸರು ಧರ್ಮಸ್ಥಳ ಅಷ್ಟೇ ಸರ್ ಧರ್ಮ ಒಂದೂ ಇಲ್ಲ ಸರ್ ಎಲ್ಲ ಬರೀ ಅಧರ್ಮಗಳೇ ಹೆಸರು ಮಾತ್ರ ಧರ್ಮಸ್ಥಳ ಅಲ್ಲಿ ಧರ್ಮದ ಕೆಲಸ ಒಂದೂ ಇಲ್ಲ ಅಲ್ಲಿ ಮಾಡಂತ ಕೆಲ್ಸ ಅಲ್ಲಿ ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಸರ್ ಯಾರು ಒಳ್ಳೆಯವರು ಅಲ್ಲ ಕೇಳಿ ಎಲ್ಲ ರೌಡಿಸಮ್ಗಳೇ ಎಲ್ಲ ರೌಡಿಗಳೇ ನೀತ ಕರೆಕ್ಟಾಗಿ ಕೇಳೋಂಥವ್ರಿಗೆ ನಾವು ಕೇಳೋಂಥ ಪ್ರಶ್ನೆಗೆ ಉತ್ತರ ಕೊಡೋರು ಯಾರೂ ಇಲ್ಲ ಅದೇ ಕರ್ಕೊಂಬಂದ್ರೆ ನಾನು ನೋಡ್ಕೊತೀನಿ ನಾನು ನನ್ನ ಸರ್ ನಾನು ನೋಡ್ತೀನಿ ಅಂತ ಲೆಕ್ಕ ಕೊಟ್ಟ ಕಟ್ಟಕ್ಕೆ ರೆಡಿ ಇದ್ದೀರಾ ನೀವು ನಾವು ಕಟ್ಟಕ್ಕೆ ರೆಡಿ ಸರ್ ಲೆಕ್ಕ ಕೊಡಿ ಸರ್ ಹೋಗೈತೆ ಏನಾಗೈತೆ ಎಲ್ಲಿಂದ ಬಂದು ಯಾವ ಆ ಬ್ಯಾಂಕಿಗೆ ಆರ್ ಬಿ ಐ ಲೈಸೆನ್ಸ್ ಆಯ್ತಾ ಹಾಂ ಅಲ್ವಾ ಭ್ರಷ್ಟ್ರು ಕಳ್ಳರು ಸುಳಿಗೆ ಕೋರ್ರು ರೌಡಿಗಳೆಲ್ಲರೂ ಒಂದು ಆಗ್ಬಿಟ್ರು ಒಳ್ಳೆಯವರು ಒಳ್ಳೆಯವರು ಒಂದು ಆಗ್ತಲ್ಲ ಒಳ್ಳೆಯವರು ಒಳ್ಳೆಯವ್ರಿಗೆ ಒಂದೆರಡು ರೂಪಾಯಿ ಕೊಡ್ತಲ್ಲ ಬಟ್ ಆದರೆ ಕಳ್ಳರು ಕಳ್ಳರಿಗೆ ಪ್ರಾಣನೇ ಕೊಟ್ಕೋತಾರೆ ಫಸ್ಟು ಒಳ್ಳೆಯವರು ಒಂದಾಗಿ ನನ್ನ ಹೆಸರು ಬಂದಿ ರಮೇಶ್ ಅಂತೇಳಿ ಹನ್ಗೂಡು ಹೋಬ್ಳಿ ಹುಣಸೂರು ತಾಲೂಕು ಮೈಸೂರು ಜಿಲ್ಲೆ ಹೋಬ್ಳಿ ಒಂದು ಗ್ರಾಮ ಅಲ್ಲಿ ನಾನು ಒಂದೂವರೆ ಲಕ್ಷ ಲೋನ್ ತಗೊಂಡಿದ್ದೆ ಧರ್ಮಸ್ಥಳದಲ್ಲಿ ಅವರೇ ಮಾಡಿದಂಗೆ ಒಂದು ಒಂದು ಎರಡು ಮೂರು ತಿಂಗಳಿಂದ ಒಂದು ಎರಡು ತಿಂಗಳಿಂದ ಐನೂರು ಐನೂರು ಕಟ್ತಾಯಿದ್ದೆ ಸಾವಿರದ ಇನ್ನೂರ ಐದು ಕಟ್ಟ ಜಾಗದಲ್ಲಿ ಐನೂರು ಐದ್ರೆ ಕಟ್ತಾಯಿದ್ದೆ ಅವ್ರು ಅದರಿಂದಾಗಿ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾಯಿದ್ರು ಇಲ್ಲ ಪೂರ್ತಿ ನೀವು ಕಟ್ಟಲೇಬೇಕು ಇಲ್ಲ ಅಂತೇಳಿದ್ರೆ ಆಗಲ್ಲ ಅಂದ್ಕೊಂಡು ಇದು ಮಾಡ್ತಾಯಿದ್ರು ನಾನು ಸರಿ ಆಯಿತು ಕಟ್ಕೊಡ್ತೀನಿ ನಮ್ಮ ಉಳಿತಾಯ ದುಡ್ಡು ಕಟ್ಟಿವೆ ಅಲ್ಲಿ ಹನ್ನೆರಡು ವರ್ಷದಿಂದ ನಮ್ಮ ತಾಯಿ ಮತ್ತು ನಮ್ಮ ಮಿಸ್ಸಸ್ಸು ಉಳಿತಾಯ ದುಡ್ಡು ಕಟ್ಟಿದ್ದು ಅದನ್ನು ಅವರು ಕೊಡ್ತಾಯಿಲ್ಲ ವಾಪಸ್ಸು ವಾಪಸ್ ಕೊಡ್ತಿಲ್ಲ ಅಂದರೆ ಅದಕ್ಕೊಂದು ರಿಸಿಪ್ಟು ಇಲ್ಲ ಏನು ಮಾಡ್ತಾರೆ ಅಂದರು ಅದರ ಈಗ ನಮ್ಗೆ ಎಲ್ಲಿಂದ ಕೊಟ್ಟರೆ ಎಸ್ ಪಿ ಐಯಿಂದ ಕೊಟ್ಟರೆ ಅಂತ ಹೇಳ್ತಾರೆ ಎಸ್ ಪಿ ಇಂದ ಕೊಟ್ಟು ನಾನೆಲ್ಲ ವಿಚಾರಿಸಿದಾಗ ಎಸ್ ಐಯಿಂದ ಬಂದೇ ಇಲ್ಲ ಇವರೇ ಒಂದು ಎಸ್ ಪಿ ಐ ಒಂದು ಬ್ಯಾಂಕ್ ಒಂದು ಸೃಷ್ಟಿ ಮಾಡ್ಕೊಂಡಾರೆ ಅಲ್ಲೇ ಹುಣಸೂರಲ್ಲೇ ಒಂದು ಟೌನಲ್ಲಿ ಒಂದು ಒಂದು ಸೃಷ್ಟಿ ಸ್ಟಿಕ್ ಆಫೀಸ್ ತರ ಮಾಡಿಕೊಂಡು ಹಾಂ ಅದನ್ನು ನಮ್ಗೆ ಬೇಕು ಇದು ಇದೇ ನಮ್ಮದು ಎಸ್ ಪಿ ಐ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ ಅಲ್ಲಿ ಬೋರ್ಡ್ ಎಲ್ಲ ಏನಿಲ್ಲ ಸರ್ ಅಲ್ಲಿ ಆರ್ ಬಿ ಐಗೆ ಲಿಂಕಿ ಆಗಿಲ್ಲ ಸರ್ ಅದು ಆರ್ ಬಿ ಐಗೆ ಸಂಬಂಧಪಟ್ಟಿರೋದೆಲ್ಲ ನಾವು ಅದನ್ನ ಕೇಳೋಕೆ ಹೋಗಿದ್ಗೆ ನನ್ನ ಕೊಟ್ಟು ಜಗಳಕ್ಕೆ ಬಂದಿದ್ದರು ನಿನ್ನೆ ಯಾ ಇದು ನಾವು ಎಸ್ ಪಿ ಐ ಇಂದಲೇ ಕಟ್ಟಿರೋದು ಕಟ್ಟಬೇಕು ಅಂತ ಹೇಳಿ ಅದಕ್ಕೀಗ ನೀನು ಒಬ್ಬ ಇದ್ಕೊಂಡು ಏನು ಮಾಡೋಕ್ಕಾಗಲ್ಲ ಇಡೀ ಇದ್ರೆ ಇದು ಮಾಡ್ತಾರೆ ನೀನು ಒಬ್ಬ ಏನು ಎದುರಿಸ್ಬಿಟ್ಟಿಯಾ ಆಗಲ್ಲ ಯಾರು ಕರ್ಕೊಂಡು ಕರ್ಕಬ ಅಂತ ಹೇಳ್ತಾರೆ ಯಾರು ಇದ್ರು ಅವರು ಅವರು ಧರ್ಮಸ್ಥಳ ಒಬ್ಬರು ಮೇಡಮ್ ಬಂದು ಭಾರಿ ದೌರ್ಜನ್ಯ ಮಾಡ್ತಾರೆ ಸರ್ ಅವರು ನಾವು ಹೆಸರು ಅವ್ರ ಹೆಸರು ಬಂದು ಸುನಂದ ಅಂತೇಳಿ ಸುನನ್ನ ಅಂತ ನಾವು ಒಂದೂವರೆ ಲಕ್ಷ ತಗೊಂಡಿದ್ದು ಒಂದು ಅಲ್ಲೇ ಒಂದು ಒನ್ ಇಯರ್ ಆಯಿತು ಅದು ಕಟ್ಕೊಂಡು ಇದ್ದಿದ್ದು ಸ್ವಲ್ಪ ಏನೋ ಮನೆ ಪ್ರಾಬ್ಲಮ್ ಆಗಿ ಐನೂರು ಐನೂರು ಕಟ್ಕೊಂಡು ಹೋಗ್ತಾಯಿದ್ದು ಸರಿ ಜಗಳಿಗೆ ಬಂದಾದಾಗ ಪೂರ್ತಿ ಸರಿ ಕಟ್ಕೊಡ್ತೀವಿ ನಾವು ಆರ್ ಬಿ ಐ ಪ್ರಕಾರ ನಡ್ಕೊಂಡು ಎಸ್ ಪಿ ಇಂದ ಕೊಡೋದಾದರೆ ಎಸ್ ಬಿ ಕೊಡೋದಾದ್ರೆ ನಮಗೆ ಇದರಿಂದ ಯಾಕೆ ಕೊಡ್ತಾ ಇದ್ರು ಬ್ಯಾಕ್ ಕೇಳಿದ್ರು ಕೊಡಲ್ಲ ಸರ್ ನಿಮಗೆ ತೋರಿಸ್ಬೇಕು ನಿಮಗೆ ತೋರಿಸ್ಬೇಕು ನಿಮ್ಗೆ ತೋರಿಸ್ಬೇಕು ನಾವು ಕೊಡಲ್ಲ ನಮ್ಮದೇ ಸರ್ಕಾರ ನಮ್ಮದೇ ಸರ್ಕಾರ ನಾವೇ ಮಾಡಿದ್ ರೂಲ್ಸ್ ಅಂತ ಹೇಳ್ತಾರೆ ಧರ್ಮಸ್ಥಳದ ಹಂಗೆ ಹೇಳ್ತಿರೋದು ಯಾರು ಕರ್ಕೊಂಡ್ ಬಂದಿ ಕರ್ಕೊಂಡ್ ಬರೋಗ ಅದೇನ್ ಮಾಡಿ ಮಾಡ್ಕೊ ಹೋಗು ನಾವು ಮನೆಗೆ ಬಂದು ಒದ್ದು ಸಲ ಮಾಡ್ತೀನಿ ಅಂತ ಹೇಳ್ತಾರೆ ಮೇಡಮ್ ಅವರು ಆ ಸುನಂದ್ ಅವರು ಹೆಂಗ್ ಗೊತ್ತಾಗಕ್ಕೂ ಏನು ಹೇಳ್ತಾ ಇಲ್ಲ ನಮ್ಮ ಇಷ್ಟ ನಾವು ಕೊಟ್ಟಿದೀವಿ ನೀವು ಕಟ್ಟೋದನ್ನ ಕಲೀರಿ ಅಂತಾರೆ ರೌಡಿ ಜಮೀನ್ ನೆನೆ ಎಲ್ಲ ಗುಂಪಲ್ಲಿ ಬಿಟ್ಟು ಈಗ ನಾವು ಗುಂಪಿನವ್ರು ಅವ್ರ ಕೈಯಲ್ಲಿ ಆಗಲ್ಲ ಮನೆ ಹತ್ರ ಬಂದು ಕೇಳಿಕ್ಕೆ ಗುಂಪು ಅಲ್ಲಿ ಬಿಟ್ಟು ಮನೆ ಹತ್ರ ಬಂದು ಗುಂಪನೋರು ಜಗಳ ಮಾಡ್ತಾರೆ ನಾವು ಅವ್ರು ನಮ್ಮ ಗುಂಪಲ್ಲಿ ಒಂದು ಎಂಟು ಜನ ತಗೊಂಡಿದ್ದಾರೆ ಲೋನ ಅವರೆಲ್ಲ ನಮ್ಮ ದುಡ್ಡು ಬದಲು ಅವ್ರು ಅವರೆಲ್ಲ ಕಟ್ಟಿದಾಗ ನಮ್ಮ ದುಡ್ಡಿಗೆ ಅವರು ವಜಾ ಮಾಡ್ಕತ್ತಾರೆ ನಮ್ಮ ದುಡ್ಡು ಕಟ್ಕೊಳಕಿಲ್ಲ ಅಂತ ಹೇಳಿದ್ರೆ ಅವರೆಲ್ಲ ತಗೊಂಡಿರಲ್ಲ ಆ ದುಡ್ಡು ನಮ್ಮ ದುಡ್ಡು ಸೇರ್ಸಾರಂತೆ

ಈಗ ನೀವು ಆ ನೀವು ಎಸ್ ಇಂದಲೇ ಕೊಟ್ಟಿದ್ರೆ ಎಸ್ ಐ ಮುಖ ನಮ್ಗೆ ಆಟೋಮೆಟಿಕ್ ಡೆಬಿಟ್ ಕೊಡಿ ತಿಂಗಳಿಗೆ ಒಂದು ಸರಿ ಆಟೋಮೆಟಿಕ್ ಅದೇ ಕಟ್ಟಾಯ್ತದಲ್ಲ ನಾವು ಅಕೌಂಟ್ ಹಾಕತ್ತೀವಿ ಆ ಥರ ಮಾಡ್ಕೊಡಿ ನೀವು ಆರುಗೇ ಕಟ್ಟಿ ಅಂದರೆ ನಾವು ಎಲ್ಲಿಂದ ಕಟ್ಕೊಡೋದ ಈಗ ಮತ್ತೆ ಎಷ್ಟು ಜನಗಳು ಗೊತ್ತಿಲ್ಲ ಸರ್ ಇದು ಈಗ ಪಾಪ ನಿಮ್ಮ ಚಾನಲ್ ನಿಮ್ಮ ನಿಮ್ಮ ಕಡೆಯಿಂದ ನಿಮ್ಮ ಚಾನಲ್ ಕಡೆಯಿಂದ ನಮ್ಗೆ ಒಂದು ಅಭಿವೃದ್ಧಿ ಸಿಕ್ತು ನಂಗೆ ಒಂದು ಒಳ್ಳೆ ಇದಾಯ್ತು ಧೈರ್ಯ ಬಂತು ನಿಮ್ಮ ಚಾನಲ್ನ ನೋಡಿದಾಗ ಒಂದು ಧೈರ್ಯ ನಮ್ಮನ್ನ ಸಲೇ ಒಂದು ಒಬ್ರು ನಮ್ಮ ಬೆನ್ನು ನಿಂತಾರೆ ಅನ್ನೋ ಒಂದು ಆಸಕ್ತಿ ನಮ್ಗೆ ಉಂಟಾಯಿತು ಅದರಿಂದಾಗಿ ನಾನು ನಿಮ್ಮ ಹತ್ರ ಮನವಿ ಕೋರ್ಕೊಂಡಿದ್ದೆ ಸರ್ ಈ ತರ ನಾವು ಕೇಳಿ ನಾವು ಕೇಳ ಅಂತ ಪ್ರಶ್ನೆಗೆ ಉತ್ತರನೇ ಕೊಡಲ್ಲ ಸರ್ ಬರೀ ದೌರ್ಜನ್ಯನೇ ಮಾಡ್ತಾರೆ ಬರೀ ದೌರ್ಜನ್ಯ ಕೊಡಲ್ಲ ಸರ್ ಬೇಕಾದ್ರೆ ಒಂದು ವಿಡಿಯೋ ಇದೆ ಕಳಿಸ್ತೀನಿ ಸರ್ ಬೇಕಾದ್ರೆ ನೀವೇ ನೋಡಿ ಅದನ್ನು ದೌರ್ಜನ್ಯ ಮಾಡಿದ್ದು ಮನೆ ಸರ್ ಅಲ್ಲಿ ಸಂಘದ ಹತ್ರ ಕರ್ಸ್ಕೊಳ್ಳೋದು ಮನೆ ಹತ್ರ ಬರಲ್ಲ ಸರ್ ಮನೆ ಹತ್ರ ಬಂದ್ರೆ ಗಲಾಟೆ ಮಾಡ್ತೇನೆ ಅಂದ್ಬಿಟ್ಟು ಅಲ್ಲಿ ಸಂಘದ ಮನೆ ಅಂತ ಇದೆ ಅಲ್ಲ ನಾವು ಹೋಗಲ್ಲ ಅಂತ ಹೇಳಿ ಅಲ್ಲಿ ಈಗ ನಮ್ಮನೆ ಮನೆ ಇದು ಮನೆ ಮರ್ಯಾದೆಗೆ ಹಂಚಿಕೊಂಡು ನಮ್ಮ ಹೆಂಗಸರು ಏನು ಮಾಡ್ತಾರೆ ಅವ್ರು ಬರೋಕ್ಕಾಗಲ್ವಲ್ಲ ಆಗಲ್ಲ ಗುಂಪಿನವ್ರು ಕಳಿಸ್ತಾರೆ ಗುಂಪುನವ್ರು ಕಳಿಸಿ ದೌರ್ಜನ್ಯ ಮಾಡಿಸೋದು ಈಗ ನಾಳೆ ಚೀಟಿ ಈಗ ನಾಳೆ ಗುರುವಾರ ಕಟ್ಟಲೇಬೇಕು ಆಗಲ್ಲ ಅಂತ ಹೇಳಿದ್ರೆ ನಾವು ಬಂದು ಮನೆ ಹತ್ರ ಬಂದು ಗಲಾಟೆ ಮಾಡ್ತೀವಿ ಅಂತಾರೆ ಸಂಗ್ನರ್ ನಾವು ಬರಲ್ಲ ನಮ್ ನಿಮ್ಗೆ ಕೊಡ್ಸಾರೆಲ್ಲ ಗ್ರೂಪ್ ಅಲ್ಲಿ ಅವ್ರನ್ನ ಕಳಿಸ್ತೀನಿ ಅಂತಾರೆ ಹಂಗೆಲ್ಲ ಕಳಿಸಿ ದೌರ್ಜನ್ಯ ಮಾಡಂಗಿಲ್ಲ ಅವ್ರಿಗೆ ಕಾನೂನು ಗೊತ್ತಿದೆ ಹಣ ಇಟ್ಕೊಂಡು ಹಂಗೆ ಆಟ ಆಡ್ತಿರ್ಬೋದು ಅವರು ಕಳ್ಳಬಟ್ಟಿ ಮಕ್ಕಳು ಒಂದು ಕೆಲಸ ಮಾಡಿ ಈಗ ಎಷ್ಟು ವರ್ಷದಿಂದ ಉಳಿತಾಯ ಕಟ್ತಾ ಇದ್ರೆ ನೀವು ನಾವು ಹನ್ನೆರಡು ವರ್ಷದಿಂದ ಸರ್ ಉಳಿತಾಯ ದುಡ್ಡು ಎಲ್ಲಿದೆ ಅದನ್ನೇ ಕೇಳಿದ್ದು ಸರ್ ಅದನ್ನೇ ಕೇಳಿದ್ದು ಅದು ಕೇಳಿದ್ರೆ ಅದಕ್ಕೆ ಮಾತೇ ಇಲ್ಲ ಈ ನನಗೆ ದುಡ್ಡು ಕೊಡಿ ನಾನು ಎಸ್ ಬಿ ಐ ಕಟ್ಬೇಕು ಅಂತ ಹೇಳಿದ್ರೆ ಇದನ್ನು ಕ್ಲಿಯರ್ ಮಾಡಿ ಅದನ್ನು ಕೊಡ್ತೀನಿ ಅಂತಾರೆ ಅದಕ್ಕೆ ಯಾವ್ದು ಒಂದು ಪ್ರೂಫ್ ಕೊಡಿ ಅಂದರೆ ಯಾವ ಪ್ರೂಫೂ ಇಲ್ಲ ನಮಗೇನು ಗೊತ್ತಿಲ್ಲ ಅದು ನೀವು ಇದ್ರ ದುಡ್ಡು ಕ್ಲಿಯರ್ ಮಾಡಿ ನಾವು ಉಳ್ತಾಯಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ ಆ ಉಳಿತಾಯ ದುಡ್ಡು ಎಲ್ಲಿ ಹೋಗ್ತಾ ಅಂತ ಅನ್ನೋದು ಗೊತ್ತಾಯಿತಲ್ಲ ಹನ್ನೆರಡು ವರ್ಷದಿಂದ ಉಳಿತಾಯ ದುಡ್ಡು ಕಟ್ಟಾಯಿದ್ದೀವಿ ಹತ್ತು ನಮ್ಮ ತಾಯಿ ಕಡೆ ಇದು ನಮ್ಮ ಮಿಸಸ್ ಕಡೆಯಿಂದ ಹತ್ತು ಹತ್ತದತ್ತು ರೂಪಾಯಿ ಕಟ್ತಾ ಇದ್ದೀವಿ ಎಲ್ಲಿದೆ ಅಂತ ಗೊತ್ತಿಲ್ಲ ಎಲ್ಲದೆ ಅಂತಲೇ ಗೊತ್ತಿಲ್ಲ ಯಾವ ಬ್ಯಾಂಕ್ ಅಲ್ಲಿ ಅದೇ ಅಂತಲೂ ಗೊತ್ತಿಲ್ಲ ಹೋಗ್ಲಿ ನಿಮ್ಮ ನಿಮ್ಮ ಹತ್ರ ನಿಮ್ಮ ನಿಮ್ಮ ಊರವ್ರು ಬರ್ತಲ್ಲ ನಿಮ್ಮ ಹತ್ರ ಗ್ರೂಪ್ ಅವರು ಅವ್ರಿಗೆ ಗೊತ್ತಾ ದುಡ್ಡು ಎಲ್ಲಿದೆ ಅಂತ ಅದು ಗೊತ್ತಿಲ್ಲ ಸರ್ ಅವರಿಗೆ ಅವರು ಪ್ರಶ್ನೆ ಮಾಡಿ ಕೇಳಿದ್ರೆ ಮತ್ತೆ ಇನ್ನೊಂದ್ಸರಿ ಲೋನ್ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರ ಕಡೆಗೆ ಮಾತಾಡ್ತಾರೆ ಹೊರತು ನಮ್ಮ ಕಡೆಗೆ ಯಾರು ಮಾತಾಡೋಕ್ಕಿಲ್ಲ ಈಗ ಅವ್ರ ಜೊತೆ ಮಾತಾಡಿದ್ರೆ ಲೋನ್ ಸಿಗಲ್ವಲ್ಲ ಮತ್ತೆ ಏನ ಪ್ರಾಬ್ಲಮ್ ಆದವ್ ಲೋನ್ ಸಿಗಲ್ವ ಅನ್ನೋ ಉದ್ದೇಶಕ್ಕೆ ಅವ್ರ ಕಡೆನೇ ಮಾತಾಡ್ತಾರೆ ಅದು ಬಿಟ್ಟರೆ ನಮ್ಮ ಕಡೆ ನಿಮ್ಮ ಊರವರು ಅವ್ರಿಗೆ ಸಾಲ ಸಿಗುತ್ತೆ ಅಂತ ನಿಮ್ಗೆ ಏನು ಬೇಕಾದ್ರು ಮಾಡೋಕೆ ರೆಡಿ ಇದ್ದಾರೆ ಅವರು ಅದೇ ಈಗಿನ ಲೆಕ್ಕಾಚಾರ ಹಂಗೆ ಸರ್ ಆಗಿರೋದೀ ಈಗ ಲೋನ್ ಸಿಗ್ತದೆ ಬೇಕಾದ್ರೆ ಒಬ್ಬನ ಕಳ್ಕೊಂಡ್ರೂ ಪರವಾಗಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇರೋದಕ್ಕೆ ಅವ್ರಿಗೆ ಲೋನ್ ಬೇಕು ಲೋನ್ಗೆ ಲೆಕ್ಕ ಕೇಳೋಕೆ ರೇಟ್ ಧೈರ್ಯ ಇಲ್ಲ ಅವ್ರಿಗೆ ಅದನ್ನ ಕೇಳಲ್ಲ ಸರ್ ಅದು ಒಬ್ಬ ನಾನೊಬ್ಬ ಧ್ವನಿ ಎತ್ತಿದ್ರೆ ನನ್ನ ಪ್ರಶ್ನೆ ಮಾಡಿ ಕೇಳೋದು ಅವ್ರು ಕೊಟ್ಟಿರೋ ಅವತ್ತು ಕಟ್ಟು ಮರ್ಯಾದಿಂದ ಅಂತ ಹೌದು ನೀವು ಅವ್ರು ಕೊಟ್ಟಿರೋ ದುಡ್ಡಿಗೆ ನೀವು ಕಟ್ತಾಯಿದ್ರೆ ನಿಜ ಆ ಕಟ್ಟಿ ದುಡ್ಡು ಲೆಕ್ಕ ಇಲ್ಲಿದೆ ಅದೇ ಸರ್ ಅದ್ನೇ ಕೇಳೋಕೆ ಹೋಗಿದ್ ನಾನು ಅದ್ನೇ ಕೇಳೋಕೆ ಹೋಯ್ಕೆ ನೆನೆ ಫುಲ್ ಗಲಾಟೆ ಎಲ್ಲ ಜಾ ಎಲ್ಲ ಅವ್ರ ಕಡೆ ಗ್ರೂಪ್ನವರು ನಾನೇ ಹೇಳ್ದೆ ನೋಡಿ ಮೇಡಮ್ ನಿಮ್ಮ ಕೈಯಲ್ಲಿ ಗ್ರೂಪ್ನಲ್ಲಿ ಅಂತ ಕೊಟ್ಟಿದ್ದೀರಿ ಅಲ್ವಾ ಆ ಗ್ರೂಪಲ್ಲಿ ಹನ್ನೊಂದು ಜನ ನಮ್ಮ ಗ್ರೂಪಲ್ಲಿವೆ ಹನ್ನೊಂದು ಜನದಲ್ಲಿ ಒಬ್ಬರು ಆಧಾರ್ ಕಾರ್ಡ್ ಇಸ್ಕೊಂಡು ಕೊಟ್ಟಿದ್ದೀರಾ ಇಲ್ಲ ತಾನೆ ಎಲ್ಲರೂ ಆಧಾರ್ ಕಾರ್ಡ್ ಇಸ್ಕೊಂಡು ತಾನೆ ಕೊಟ್ಟಿರೋದು ಮತ್ತೆ ಗ್ರೂಪಲ್ಲಿ ಕೊಟ್ಟಿದ್ದೀನಿ ಗ್ರೂಪಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಗ್ರೂಪ್ ಜನ ಎಲ್ಲ ಕಳಿಸಿದ್ರೆ ಅದೇನು ಸರ್ ಅದೇ ಮೇಡಮ್ ಕೇಳಿದೆ ಅದು ಒಂದು ಅವ್ರು ಆರ್ ಬಿ ಐಗೆ ತಗೊಂಡೋಗಿ ರಿಜಿಸ್ಟರ್ ಮಾಡಿಸ್ಕೊಂಡಿರಂತೆ ಬಂದಿರಂತೆ ನಮ್ಮ ಭೈರವೇಶ್ವರ ಸಂಘದ ಬುಕ್ಕ ಆರ್ ಬಿ ಐ ತಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀರಂತೆ ಕಾಮಿಡಿ ಮಾಡ್ತಾರೆ ತಮಾಷೆ ಮಾಡ್ತಾರೆ ತಮಾಷೆ ಏನ್ ಸರ್ ಇವತ್ತು ಎಷ್ಟೋ ಸಂಘ ಸಂಘ ಎಷ್ಟೋ ಬ್ಯಾಂಕ್ಗಳಿಗೆ ಲೈಸೆನ್ಸ್ ಸಿಗಲ್ಲ ಬಟ್ ಇವ್ರು ಯಾವುದೋ ಒಂದು ಸಣ್ಣ ಬೈ ಧರ್ಮಸ್ಥಳದಲ್ಲಿ ಬೈರವೇಶ್ವರ ಸಂಘ ಅಂತ ಒಂದು ಮಿನಿ ಬುಕ್ ಆ ಬುಕ್ಕ ತಗೊಂಡೋಗಿ ಮಾಡಿಸ್ಕೊಂಡ್ ಬಂದೀನಿ ನಮಗೆಲ್ಲ ಗೊತ್ತು ಯಾರು ಕರ್ಕೊಂಡಿ ಕರ್ಕೊಂಡ್ ಬರೋ ಅಂತ ಹೇಳ್ತಾರೆ ಮೇಡಮ್ ಕರ್ಕೊಂಡ್ಬರ್ಬೇಕಂತ ಇವಾಗ ಕರ್ನಾಟಕದಲ್ಲಿ ಮೋಸ ಹೋಗಿದ್ರು ನಿಮ್ಮ ಊರಲ್ಲಿ ಅವ್ರಿಗೂ ಗೊತ್ತು ಅವ್ರ ದುಡ್ಡು ಎಲ್ಲಿದೆ ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಎಲ್ಲಿ ಲೂಟಿ ಹಾಕ್ತಿಂತ ಅವ್ರಿಗೆ ಗೊತ್ತಿದ್ರು ಕೂಡ ಕೇಳಂತ ಧೈರ್ಯ ಇಲ್ಲ ಹಣ ಸಿಗತ್ತೆ ಸಾಲ ಸಿಗುತ್ತೆ ಅಂತ ನಿಮ್ಗೆ ತೊಂದರೆ ಕೊಡೋಕೆ ನಿಮ್ಮೂರವರೇ ಚೂ ಬಿಟ್ಟಿದ್ದಾರೆ ಅದೇ ಸರ್ ನಮ್ಮೂರೇ ಬಂದ್ ನನ್ನೆ ಒಬ್ಬ ಒಡೆಯಕೆ ಕೈ ಹತ್ತದೆ ನಮ್ ಸ್ನೇಹಿತರೆ ಎಲ್ಲಿ ಹುಟ್ಟಿ ಬೆಳೆದವ್ರ ಜೊತೆ ಹುಟ್ಟಿ ಬೆಳೆದ್ರಲ್ಲ ಅಕ್ಕ ಊರ್ನವರು ಅಕ್ಕ ಪಕ್ಕದ ಮನೆಯೇ ಈಗ ಸರ್ ಈಗ ಒಂದ್ ಊರ್ನವರು ಅವ್ರ ಹೆಸರು ಬಂದು ಏನೋ ಕೊಡ್ತಾರ ಕೈ ಎತ್ತರು ನೆನ್ನೆ ಕೈ ಎತ್ತರ ಜನಗಳ ಮುಂದ್ಗಡೆ ಅಂದ್ರೆ ಏನು ಗ್ಯಾರಂಟಿ ಸರ್ ಅವ್ರ ಹೆಸರು ಬಂದು ಮಾಧು ಅಂತ ಹೇಳಿ ಮಾಧೇವ್ ಅಂತ ಹೇಳಿ ಅವ್ರ ಹೆಸರು ಮಾಧು ಅಂತ ನಮ್ಮ ಸಂಬಂಧ ನಮ್ಮ ಸಂಬಂಧಿಕರೇ ಸಂಬಂಧಿಕರೇ ಆಗಬೇಕು ನಾನು ಏನು ಕೇಳಿದ್ದು ನಾನು ಅಮ್ಮಂಗೆ ಕೇಳಿದ್ದು ನೋಡಿ ಊರ್ನವರೆಲ್ಲ ಎತ್ಕಟ್ಟಿ ಸಂಘದವ್ರ ಲಾಸ್ಟ್ಗೆ ಯಾರ್ಯಾರಾದ್ರೆ ಊರ್ನವ್ರು ಯಾರು ಊರವೇ ಆಗ್ಬೇಕು ಹೊರತು ನೀವು ಬರಲ್ಲ ಮೇಡಮ್ ಇಲ್ಲಿಗೆ ಇವತ್ತು ಇವ್ರನ್ನ ಎತ್ ಕಳಿಸ್ತಿದ್ರಿ ಏನಾರು ಸಮಸ್ಯೆ ಆಯ್ತು ಅಂದ್ರೆ ಇವ್ರಿಗೆ ಸಮಸ್ಯೆ ಆಯ್ತು ಅವ್ ನಾವು ಹೋಗ್ಬೇಕು ಅವ್ರ ಮನೆಗೆ ನಾವು ಹೋಗ್ಬೇಕು ನಮ್ಮ ಮನೆಗೆ ಅವ್ರು ಬರಬೇಕು ನೀವ್ ಯಾರು ಬರಲ್ಲ ನೀವೆಲ್ಲ ಮಾಡಕ್ ಹೋಗ್ಬಿಡುದು ಅಂತ ಮಾಡಿಲ್ಲ ನೀವ್ ಸತ್ರೆ ಅಥವಾ ಸತ್ರೆ ನಿಮ್ ನಿಮ್ಮ ಬರ್ದೇರ ಹತ್ರನ ನಿಮ್ ಊರು ಊರನ್ನ ಚೂ ಬಿಟ್ಬಿಟ್ಟಿದ್ದಾರೆ ಊರ್ ಹಾಳ ಮಾಡೋಕೆ ಊರ್ ಹಾಳ್ಮಾಡೋಕ ಕೆಲಸ ಮಾಡ್ತಿರ್ ಧರ್ಮಸ್ಥಳದವರು ಅದೇ ಸರ್ ಒಂದ್ ಯಾವದಕ್ಕೂ ಏನು ಮಾಡೋಕ್ಕೂ ಕೇಳೋದು ತಪ್ಪು ಸರ್ ಲೆಕ್ಕವಾ ಲೆಕ್ಕ ಕೇಳೋಕ್ಕೂ ತಪ್ಪು ಕೇಳಿದ್ರೆ ನೀನು ಯಾವನು ಕೇಳೋಕೆ ನಮ್ಗೆ ಗೊತ್ತು ನಾವು ಕೊಡಲ್ಲ ನಿನ್ ಕೊಡೋಂಥ ಅವಶ್ಯಕತೆ ಏನು ಅಂತ ಕೇಳ್ತಾರೆ ಹೌದಾ ನೀವು ಕೊಡೋದು ಹುಡುಗಿ ನಿಮಗೆ ಲೆಕ್ಕ ಕೊಡಲ್ಲ ಅಂದಮೇಲೆ ನಮಗೆ ಕೊಡೋದೇ ಲೆಕ್ಕವ ನಮ್ಗೆ ಕೊಡೋದು ಇಲ್ಲ ಅವ್ರು ಏನಂತಾರೆ ಆಫೀಸ್ಗೆ ಬಂದು ಕಲೆಕ್ಟ್ ಮಾಡ್ಕೊ ಅದು ಅದೇನು ಬಂದು ಮಾತಾಡಿ ಅಂತ ಹೇಳಿ ಅದನ್ನು ಹೇಳಕಿಲ್ಲ ಆಫೀಸ್ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಏನೂ ಹೇಳೋಕ್ಕಿಲ್ಲ ನಿನ್ಗೆ ಕೇಳಿ ನಿಮಗೆ ಕೊಡೋಂಥ ಅವಶ್ಯಕತೆ ಇಲ್ಲ ಅಂತಾರೆ ನಾವು ಕೊಟ್ಟಿದ್ದೀವಿ ನೀವು ಕೊಟ್ಟೋದು ಕಲೀರಿ ಅಂತಾರೆ ಆ ದುಡ್ಡು ಎತ್ತಿಂದಾರು ಬರ್ಲಿ ಅವ್ರ ಹೆಂಗಾರು ಕೊಟ್ಟಿರ್ಲಿ ನಾವು ಕೊಟ್ಟಿವಲ್ವೋ ನೀವ್ ಕಟ್ಟಿ ಅಂತಾರೆ ನಾವ್ ಕಟ್ಟಿ ಅಂತ ದುಡ್ಡು ಅವರು ಕಟ್ತಾ ಇದ್ದಾರೋ ಇಲ್ಲ ಆಫೀಸ್ಗೆ ಇಲ್ಲ ಅವ್ರೇ ಬಳಸ್ಕೊತಾ ಅದು ಗೊತ್ತಿಲ್ಲ ಸರ್ ಈಗ ಅವ್ರ ಬ್ಯಾಂಕ್ ಕಟ್ತಾ ಇದ್ದಾರೋ ಇಲ್ಲ ಅವರೇ ಬಳಸ್ಕಾ ಇದ್ದಾರೋ ಅದು ಸಹ ಗೊತ್ತಿಲ್ಲ ಎಲ್ಲಿ ಹೋಯ್ತಾ ಯಾರು ಕೊಡಿ ಎಸ್ ಪಿ ಐ ಕೊಡಿ ನನ್ನ ಅಕೌಂಟ್ ಓಪನ್ ಮಾಡ್ಬಿಟ್ಟು ಸರ್ ಈಗ ದೊಡ್ಡವ್ರು ಒಬ್ರು ಹೇಳಿದ್ರು ಏನಂದ್ರೆ ಬ್ಯಾಂಕ್ ಇದೆ ಬ್ಯಾಂಕ್ ಇಂದ ಸಾಲ ಕೊಟ್ಟಿದ್ದಾರೆ ಅಂತ ಬ್ಯಾಂಕ್ ಇಂದ ಸಾಲ ಕೊಟ್ಟಿದ್ರೆ ನಿಮ್ ಅಕೌಂಟ್ ಬ್ಯಾಂಕ್ ಅಲ್ಲಿ ಇರಬೇಕಲ್ವಾ ಬ್ಯಾಂಕ್ ಯಾವ ಬ್ಯಾಂಕ್ ಅಂತ ತೋರಿಸ್ಬಿಟ್ಟು ನಿಮ್ಮ ನಿಮ್ ಯಾರು ನಿಮ್ ಸಂಘದವ್ರ ಅವರೇ ಕೇಳಿ ಅವ್ರಿಗೆ ನಿಮ್ಮ ಸರ್ ಯಾವ ಬ್ಯಾಂಕ್ ಅಂತ ತೋರಿಸಿ ನಮ್ಮ ಸಂಘದವರು ಕೇಳದ ಬನ್ನಿ ಅಂದ್ರೆ ಬರಲ್ಲ ಅವರು ಬರಕ್ಕಿಲ್ಲ ನೀನು ಒಬ್ಬನೇ ನಿಂತ್ಕೊಂಡು ಏನ್ ಮಾಡಿ ಆಗಲ್ಲ ಅಂತ ಹೋಗುವ ನನಗೆ ಬೋದ್ ಕಳಿಸ್ತಾರೆ ಏನ್ ಹೇಳ ಸರ್ ನಿಮ್ ಕೈಲ ಆಗಲ್ಲ ಅಂತಿಲ್ಲ ಅವ್ರು ದುಡ್ಡುಗೋಸ್ಕರ ನಿಮ್ಮ ಊರ್ನವ್ರಿ ಹುಟ್ಟು ಬೆಳೆದಂತ ನಿಮ್ಮಗಳನ್ನೇ ಏನ್ ಬೇಕಾದ ಮಾಡಕ್ ರೆಡಿ ಅಂತ ಅಂದ್ಮೇಲೆ ಮುಂದೆ ಆಗಂತಕರಾಗಿ ಬದಲಾಯಿಸಿದ್ದೆ ಧರ್ಮಸ್ಥಳ ಸಂಘದವರು ಧರ್ಮಸ್ಥಳ ಸಂಘದವರು ಈ ತರ ಹಳ್ಳಿ ಹಳ್ಳಿನ ನಾಶ ಹೌದೌದು ಸರ್ ಅದೇ ಸರ್ ಆಗಿರೋದೀಗ ಅದೇ ತರನೇ ಆಗಿರೋದೀಗ ನಮ್ಮೂರ ನಮಗೆ ಈಗ ಇದಿಲ್ಲ ದುನೆ ಸರ್ ಆಗಿರೋದೀಗ ಗ್ರೂಪ್ ಅಲ್ಲಿ ಸರಿ ಆಯ್ತು ಬನ್ನಿ ಗ್ರೂಪ್ನೇ ಕೇಳಿದೆ ನಾನು ಸರಿ ನಾನು ಕಟ್ಕೊಡ್ತೀನಿ ಆ ದುಡ್ಡು ಎಲ್ಲ ಐತಾಯಿದೆ ಕೇಳಿ ಅದಕ್ಕೊಂದು ರಿಸಿಪ್ಟ್ ಕೊಡಿ ಅಂತಲೂ ಕೇಳಿದೆ ಅದು ನಮಗೊಂದು ಬ್ಯಾಂಕ್ ತಂದು ಈಗ ಬ್ಯಾಂಕ್ ಕಟ್ತಾರ ಒಂದು ಚಲನ್ ಕೊಡಿ ಅಲ್ಲಿ ಎಲ್ಲಿಂದ ಬರ್ತಾ ಇದೆ ದುಡ್ಡು ಒಲೆ ಕಟ್ತಾ ಇದಾರೆ ಇಲ್ಲ ಅವರೇ ಬಳಸ್ಕೊತಿದಾರೆ ಅದನ್ನು ಕೇಳಿ ಅಂತಲೂ ಹೇಳಿದೆ ಅವ್ರಿಗೆಲ್ಲ ಗೊತ್ತು ನಿಮ್ಗೆ ಯಾಕೆ ಅವೆಲ್ಲ ನಿಮ್ಮ ಕಟ್ಟು ಅಂತಾರೆ ಅದರಲ್ಲಿ ಏನು ಸರಲ್ಲಿ ನಿಮ್ಮ ಒಂದು ಎಂಟೊಮ್ಮ ಜನ ಇದ್ರೆ ಅಂತ ಹೇಳಿದಲ್ಲ ಅವರೇ ಹೋಗಿ ಯಾವ ಬ್ಯಾಂಕ್ ಅಂತ ಕೇಳ್ಕೊಂಡು ಈಸ್ಕೊಂಡು ಬಂದ್ರೆ ಮುಗಿತಪ್ಪ ಬೇಡ ನಿಮ್ಮ ಸವ ನಿಮ್ಮ ಕೊಡೋದೇ ಬೇಡ ಅವ್ರೇ ಈಸ್ಕೊಳ್ಳಿ ಬಿಡಿ ಅಪ್ಪ ನನಗಿದೆ ಅಂತ ಅವರೇ ತೋರಿಸ್ಕೊಡೆ ನೀವು ದುಡ್ಡು ಕಟ್ತೀರಲ್ವಾ ಎಸ್ ಬಿ ಐ ಜೊತೆ ನಾವೇ ಮಾತಾಡ ಅದೇ ಸರ್ ತೋರಿಸಿ ಯಾವ್ದೇ ಆರ್ ಬಿ ಐ ಆದ್ರೂ ತಿಂಗ್ ತಿಂಗ್ಳಿಗೆ ಒಂದ್ಸರಿ ಆರ್ ಬಿ ಐ ರೂಲ್ಸ್ ಪ್ರಕಾರ ತಿಂಗ್ ತಿಂಗಳನ್ನೇ ಕಟ್ಟೋದು ಯಾವ್ದೇ ಒಂದು ಲೋನ್ಗಳ್ರು ಇದು ವಾರ ಕಟ್ಟ ಯಾವ ಆರ್ ಬಿ ಐ ಸಹ ಹೇಳಿದೆ ಸರ್ ವಾರ ಕಟ್ಟೋದು ನೀವು ಕೊಡೋ ದುಡ್ಡು ಬ್ಯಾಂಕ್ಗೆ ಅಂತ ನಿಮ್ಗೆ ಯಾವ ಬ್ಯಾಂಕ್ ನಿಮ್ ಅಕೌಂಟ್ ಇದೆ ಅಂತ ನಿಮಗೆ ಗೊತ್ತಿಲ್ಲ ಉಳಿತಾಯ ದುಡ್ಡು ಎಲ್ಲಿದೆ ಅಂತ ಗೊತ್ತಿಲ್ಲ ಇನ್ಶೂರೆನ್ಸ್ ಬಾಂಡ್ ಎಲ್ಲಿದೆ ಅಂತ ನಿಮ್ಗೆ ಗೊತ್ತಿಲ್ಲ ಇನ್ಶೂರೆನ್ಸ್ ಬಾಂಡ್ ಮಾಡಿ ಮತ್ತೆ ಇಸ್ಕೊಂಡ್ರು ಏನೋ ನಿಮಗೆ ಒಂದೂವರೆ ಲಕ್ಷ ಲೋನ್ ಕೊಟ್ಬಿಡ್ ಮತ್ತೆ ಒಂದು ಲಕ್ಷ ಲೋನ್ ಆಯ್ತು ಅಂದ್ಬಿಟ್ಟು ಮತ್ತೆ ಈಸ್ಕೊಂಡ್ರು ಅದನ್ನ ಕೊಟ್ಟಿಲ್ಲ ಅದು ಅದು ಅದನ್ನೂ ಬಿಟ್ಟಿಲ್ಲ ಸರ್ ಅಲ್ಲಿ ಅದು ಸರಿ ನೋಡಕ್ಕೂ ಬಿಟ್ಟಿಲ್ಲ ಸರ್ ಅದನ್ನ ಅದು ಏನು ಅಂತಲ್ಲ ಸರ್ ಇತ್ತೀಚೆಗೆ ಸರ್ ನಿಮ್ಮ ನಿಮ್ಮ ಕಡೆಯಿಂದ ಸ್ವಲ್ಪ ನಾವು ಸ್ವಲ್ಪ ಇಲ್ಲಿ ಓಡಾಡ್ತಿರೋದು ಅದನ್ನ ಬಿಟ್ರೆ ಈಗ ನೀವು ನಮಗೆ ಬೆಂಬಲವಾಗಿಲ್ಲ ಅಂದ್ರೆ ಇದು ಎಲ್ಲ ಮುಚ್ಚಿ ಹಾಕಬಿಡೋರು ಎಷ್ಟೋ ಇದನ್ನ ಮುಚ್ಚಿ ಹಾಕಬಿಡೋರು ಅದೇನು ಮಾಡಿದ್ರು ಅನ್ನೋದೇ ಗೊತ್ತಾಯ್ತಲ್ಲ ಈಗ ನೀವು ದುಡ್ಡು ಕಟ್ಟೋ ಯೋಗ್ಯತೆ ಇಲ್ಲ ಅಂದ್ರೆ ದುಡ್ಡು ಯಾಕೆ ತಗೊಂಡ್ರಿ ಯಾಕೆ ತಗೊಂಡ್ರೆ ಸರ್ ತಗ ಸರ್ ತಗೊಂಡಿದ್ದೀವಿ ನಾವು ಕಟ್ತೀವಿ ಸರ್ ನಮಗೆ ನಂಬಿಕೆ ಇದೆ ಕೊಟ್ಟರೆ ಅದು ಕೊಟ್ಟೆ ನಾವು ಕಟ್ಟೇ ಕಟ್ತೀವಿ ಸರ್ ಅಂತ ಎಷ್ಟೋ ಅವೆ ಅಂತ ಎಷ್ಟು ಆಗವೆ ಕಟ್ಟಿದ್ದು ಕಟ್ತೀವಿ ನಾವು ಅದಲ್ಲೇ ಸರ್ ಪ್ರಶ್ನೆ ಮಾಡ್ತಿರೋದು ನಾವು ಕಟ್ಟೋಂಥ ದುಡ್ಡಿಗೆ ನಮ್ಗೆ ಆಧಾರ ಕೊಡಿ ಸರ್ ಈಗ ವಾರ ವಾರ ಕಟ್ತಾ ಇದ್ದೀವಲ್ಲ ಅದು ಬ್ಯಾಂಕ್ ನೀವು ಬ್ಯಾಂಕಿಂದ ಎಸ್ ಐದಿಂದ ಕೊಡ್ಸಿದ್ದೀರಾ ಎಸ್ ಎಸ್ ಬಿ ಐದ ಒಂದು ರಿಸಿಪ್ಟ್ ಕೊಡಿ ಚಾನಲ್ ಕೊಡಿ ಹ್ಞೂ ನಾವು ಕೊಡ್ತೀವಿ ಅಕೌಂಟ್ ಕೊಡಿ ಏನು ಬೇಕು ನಾವು ಕಟ್ಕೊಡ್ತೀವಿ ನಮ್ಮ ನಿಮ್ಮ ದುಡ್ಡ ತಿನ್ನಲ್ಲ ಅವ್ರು ಎಲ್ಲಿ ಅವ್ರು ಯಾವುದಿಂದ ಕೊಟ್ಟಿದ್ರೆ ನಮ್ಗೆ ಆ ದುಡ್ಡು ಅವಶ್ಯಕತೆ ಬೇಡಿ ಅವತ್ತು ಕೊಟ್ಟಿದ್ದೀರಾ ನಾವು ಕಟ್ತೀವಿ ನಾವು ಕರ್ತವ್ಯ ಗ್ಯಾರಂಟಿಗೊಂದು ಕೊಡಿ ತಗೋಬೇಕಾದ್ರೆ ನಿಮ್ಗೆ ಗೊತ್ತಾಗ್ಲಿಲ್ವಾ ತಗೋಬೇಕಾದ್ರೆ ಮೋಸ ಮಾಡ್ತಾರಲ್ವಾ ಗೊತ್ತಾಗಿಲ್ಲ ಸರ್ ಆಗಿಲ್ಲವಾ ಈಗೆಲ್ಲ ಸ್ವಲ್ಪ ಭ್ರಷ್ಟಾಚಾರಗಳು ಹೊರಗಡೆ ಬಂದಾಗಲೇ ಸರ್ ಧರ್ಮಸ್ಥಳದ ಬಗ್ಗೆ ಎಲ್ಲ ಸ್ವಲ್ಪ ಧ್ವನಿ ಎತ್ತದಾಗ್ಲೇ ಸರ್ ಗೊತ್ತಾಗಿದ್ದು ಒಳಗಡೆ ಎಷ್ಟು ಅಂತಾರೆ ಎಲ್ಲ ಅವ್ಯವಹಾರಗಳು ನಡೀತಾವೆ ಅಂತ ನಮಗೆ ಇಲ್ಲ ನಮಗೆ ಸರ್ ಗೊತ್ತಿತ್ತು ಹನ್ನೆರಡು ವರ್ಷದಿಂದ ನಮ್ಗೆ ಗೊತ್ತಾಗಿಲ್ಲ ಈಗ ಇದು ಒಂದು ಮೂರು ತಿಂಗಳಿಂದ ಈಗ ಈಚೆ ಬಂದಿರೋದೆಲ್ಲ ಒಂದೊಂದಾಗ ಒಂದೊಂದಾಗ ಎಲ್ಲ ಎಳೆ ಬಿಚ್ಚಿಟ್ಟವ್ರೆ ಈಗ ನಮಗೆ ಗೊತ್ತಾಗಿ ಕೇಳಿ ಗೊತ್ತಾಗಿರೋದೇ ಕೇಳೋಕ್ಕೆ ಅವ್ರು ಏನು ವಾಪಸ್ ಏನು ಹೇಳ್ತಾನೆ ಇಲ್ಲ ಒಂದು ಲೈಸೆನ್ಸ್ ತೋರಿಸಿ ಲೈಸೆನ್ಸ್ ಇಲ್ಲ ನಿಮ್ಗೆ ತೋರಿಸುವ ಅವಶ್ಯಕತೆ ಇಲ್ಲ ಓಲಿ ಒಂದು ಚಾನಲ್ ಕೊಡಿ ದುಡ್ಡು ಕಟ್ಟಿದ್ರೆ ಅದೇ ಚಾನಲ್ ಕೊಡಿ ಇಲ್ಲ ನಿಮ್ಗೆ ಕೊಡಂಗಿಲ್ಲ ನೀವು ಕೇಳಲ್ಲ ರೂಲ್ಸೇ ಇಲ್ಲ ಅಂತ ಈಗ ನೀವು ಕಟ್ಟಲಿಲ್ಲ ಅಂತಂದ್ರೆ ಅವ್ರು ಏನು ಮಾಡಬೇಕು ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು ಇಲ್ಲ ಕೋರ್ಟ್ಗೆ ಹೋಗಬೇಕು ಕೋರ್ಟ್ ಇಂದ ನೋಟಿಸ್ ಏನು ರಿಕವರ್ ಮಾಡಬೇಕಲ್ಲ ಸರ್ ಅವ್ರಿಗೆ ನಾವು ಎಲ್ಲಿಗೂ ಹೋಗಲ್ಲ ಏನು ಮಾಡಲ್ಲ ಗ್ರೂಪ್ ನಿಮ್ಗೆ ಕೊಡ್ಬೇಕಾದ್ರೆ ಗ್ರೂಪ್ನವರೆಲ್ಲ ಸೈನ್ ಹಾಕಾರೆ ನಾವು ಅವ್ರನ್ನ ಇಟ್ಕತೀವಿ

ಇದು ತಮಾಚೆ ಸರ್ ಅವೆಲ್ಲ ಈಗ ಏನ್ ಹೇಳ್ತೀರಿ ಈಗ ನಿಮ್ ನಿಮ್ಗೆ ಜೀವದ ಬೆದರಿಕೆ ಧರ್ಮಸ್ಥಳ ಸಂಘದವ್ರಿಗೆ ಇನ್ನೇನು ಸರ್ ನಿನ್ನೆ ಆಗಿದ್ ನೋಡಿದ್ರೆ ಇನ್ನು ನಮ್ ಗೊತ್ತು ಏನ್ ಬೇಕಾದ್ರೂ ಮಾಡಿಸ್ಕೊತೀವಿ ದುಡ್ಡು ಕಟ್ಸ್ಕೊಳಕ್ಕೆ ಅಂತ ಹೇಳ್ತಿದ್ರು ಮೇಡಮ್ ಅವರು ಸುನಂದ್ ಅಂತ ಹೇಳಿ ಅವರು ಬಾರಿ ಇಲ್ಲ ಸರ್ ಸಂಘದ ಮನೆಗೆ ಈಗ ನಾಳೆ ಬರ್ಲಿ ಬಿಡಿ ಅದೇ ಸಂಘ ರಿಜಿಸ್ಟರ್ ಆಗಿದೆಯಲ್ಲ ನಿಮ್ಮ ಊರಲ್ಲಿ ಅಲ್ಲೆಲ್ಲೂ ರಿಜಿಸ್ಟರ್ ಆಗಿಲ್ಲ ಸರ್ ಅವರು ಅವ್ರು ಹೇಳ್ತಾರೆ ಆರ್ ಬಿ ರಿಜಿಸ್ಟ್ರ್ ಮಾಡ್ಸ್ಕೊ ಅಂತ ಹೇಳ್ತಾರದ್ ಅವರು ಅದೆಲ್ಲೂ ರಿಜಿಸ್ಟ್ರೇ ಆಗಿಲ್ಲ ಅದು ಭೈರವೇಶ್ವರ ಸಂಘ ಅಂತ ಹೇಳಿ ಆಯ್ತು ಈಗ ನಿಮ್ಗೆ ಜೀವಿತ್ ಬೆದರಿಕೆ ಇದೆ ಹೌದೇ ಸರ್ ಗ್ಯಾರಂಟಿ ಆಯ್ತು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀರಾ ಆ ಸರ್ ಕೊಡ್ಲೇಬೇಕು ಸರ್ ಈಗ ನಮ್ಮ ನ್ಯಾಯ ಮೈಸೂರು ಜಿಲ್ಲಾಧಿಕಾರಿಗಳು ಲಕ್ಷ್ಮೀಕಾಂತ್ ರೆಡ್ಡಿ ಇದ್ದಾರೆ ಒಂದು ಲೆಟರ್ ಕೊಡಿ ನಾನು ದುಡ್ಡು ತಗೊಂಡಿರೋ ನಿಜ ಆದ್ರೆ ನಾನು ಕಟ್ಟೋ ದುಡ್ಗೆ ಯಾವುದು ಲೆಕ್ಕಗಳು ಕೊಡ್ತಿಲ್ಲ ಕೊಟ್ರೆ ನಾನು ಕಟ್ತೀನಿ ನಂಗೆ ಪ್ರಾಣದ ಭಯ ಇದೆ ನಮ್ಮೂರವರೆಲ್ಲ ಸೇರಿ ನನಗೆ ಹೊಡಿತಾ ಆದ್ರೆ ಆ ಮಟ್ಟಿಗೆ ಏನಾದ್ರು ಕಂಪ್ಲೇಂಟ್ ಆಯ್ತು ಸರ್ ಪಿ ವಿಷ್ಣುವರ್ಧನ್ ಅಂತ ಇದ್ದಾರೆ ಅವ್ರಿಗ ಒಂದು ಕಂಪ್ಲೇಂಟ್ ಕೊಡಿ ಹಾಗೆ ಶಾಸಕರು ಯಾರು ನಿಮ್ಮಲ್ಲಿ ಎಮ್ ಎಲ್ ಹರೀಶ್ ಗೌಡ್ರ ಹರೀಶ್ ಗೌಡ್ರು ಹರೀಶ್ ಗೌಡ್ರ ಹತ್ರ ಕೂಡ ಹೋಗಿ ಮಾತಾಡಿ ಯಾಕೆಂದ್ರೆ ಅವರು ಎಲ್ಲದಕ್ಕೂ ಕೂಡ ಅವ್ರು ಇನ್ ಆಗಲೇಬೇಕು ಅದೇ ಅದೇ ಜನಗಳಿಗೆ ತೊಂದರೆ ಆ ಊರಲ್ಲಿ ನೀವು ಕೂತ್ಕೊಂಡು ಅವರೇ ಪಂಚಾಯತ್ ಮಾಡಬೇಕು ಅದೇ ಅದೇ ಸರ್ ಇಲ್ಲಿ ಎಲ್ಲ ಏನಿಲ್ಲ ಸರ್ ಒಗ್ಗಟ್ಟಿಲ್ಲ ಅಷ್ಟೇ ಸರ್ ನಮ್ಮೂರಲ್ಲಿ ಏನ ಬಂದ ಏನಾರೇ ಯಾಕೆ ನಾವು ಒಗ್ಗಟ್ ದುಡ್ಡು ದುಡ್ಡು ಅವ್ರಿಗೆ ದುಡ್ಡನ್ನ ಆಸೆ ತೋರ್ಸ್ಬಿಟ್ರು ನಿಮ್ಗೆ ಹೊಡೆದಾರ ಕಿತ್ಕೋಬೇಕು ಅಂತ ಬಂತು ಹಾಗೆ ಜೊತೆಲಿ ಹುಟ್ಟಿದವರು ಇಲ್ಲೇ ಬೆಳೆದಂತವರು ಮುಖ ಮುಖ ನೋಡ್ಕೊಂಡು ಬದುಕದಂತವ್ರನ್ನೇ ಶತ್ರುಗಳು ಮಾಡಿಟ್ರು ಅದೇ ಸತ್ಯ ಸರ್ ಅದು ಸತ್ಯ ನೂರು ಸತ್ಯ ಅದು ಈ ತರ ಕೆಲಸ ಧರ್ಮಸ್ಥಳ ಸಂಘದ ಬಿಟ್ಟರೆ ಯಾರು ಮಾಡಕ್ ಸರ್ ಯಾರು ಮಾಡಕ್ ಸರ ಸರ್ ಹೆಸರು ಧರ್ಮಸ್ಥಳ ಅಷ್ಟೇ ಸರ್ ಧರ್ಮ ಒಂದೂ ಇಲ್ಲ ಸರ್ ಎಲ್ಲ ಬರಿ ಅಧರ್ಮಗಳೇ ಹೆಸರು ಮಾತ್ರ ಧರ್ಮಸ್ಥಳ ಅಲ್ಲಿ ಧರ್ಮದ ಕೆಲಸ ಒಂದೂ ಇಲ್ಲ ಅಲ್ಲಿ ಕೆಲ್ಸ ಅಲ್ಲಿ ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಸರ್ ಯಾರು ಒಳ್ಳೆಯವರೇ ಅಲ್ಲ ಕೇಳು ಎಲ್ಲ ರೌಡಿಸಮ್ಗಳೇ ಎಲ್ಲ ರೌಡಿಗಳೇ ನೀತ ಕರೆಕ್ಟಾಗಿ ಕೇಳೋಂಥವ್ರಿಗೆ ನಾವು ಕೇಳೋಂಥ ಪ್ರಶ್ನೆಗೆ ಉತ್ತರ ಕೊಡೋದು ಲಕ್ಷಾಚಾರಿಗಳೇ ರೌಡಿಗಳೇ ಇರೋದು ಸರ್ ಅಲ್ಲಿ ಒಂದು ಆಫೀಸಲ್ಲಿ ದುಡ್ಡು ಕಟ್ಟಕ್ಕೆ ಹೋದಾಗ ನನ್ನೇ ಕೇಳ್ತಾರೆ ಸರ್ ನಾವು ಮಾಡಿದ ರೂಲ್ಸ್ ನಮ್ಮದೇ ಸರ್ಕಾರ ನಾವು ನಾವು ಏ ನಾವು ಹೆಂಗೆ ಹೇಳ್ತೀವಿ ಹಂಗೆ ಹೇಳ್ತೀವಿ ಸರ್ಕಾರ ಅಂತ ಹೇಳ್ತಾರೆ ಸರ್ ಒಬ್ಬ ಆಡಿನಲ್ಲಿ ಒಬ್ಬ ದುಡ್ಡು ಕಡಿಸ್ಕೊಳ್ಳೋನು ವಾರ ವಾರ ಒಂದು ಆಫೀಸಲ್ಲಿ ಕುಂತ್ಕೊಂಡು ದುಡ್ಡು ಕಡಿಸ್ಕೊಳ್ಳೋನು ಅದು ಯಾವ ಸರ್ಕಾರ ಕರ್ಕೊಂಬಿ ಕರ್ಕೊಂಬ ನಾನು ನೋಡ್ಕೊತೀನಿ ನನಗೆ ಕಂಡ ಸರ್ಕಾರ ನಾನು ನೋಡ್ತೀನಿ ಅಂತ ಹೇಳಿ ಲೆಕ್ಕ ಕೊಟ್ಟರೆ ಕಟ್ಟಕ್ಕೆ ರೆಡಿ ಇದ್ದೀರಾ ನೀವು ನಾವು ಕಟ್ಟಕ್ಕೆ ರೆಡಿ ಸರ್ ಲೆಕ್ಕ ಕೊಟ್ಟೆ ಸರ್ ಎಲ್ಲಿಗೆ ಹೋಗೈತೆ ಏನಾಗೈತೆ ಎಲ್ಲಿಂದ ಬಂದು ಯಾವ ಆ ಬ್ಯಾಂಕ್ಗೆ ಆರ್ ಬಿ ಐ ಲೈಸೆನ್ಸ್ ಆಯಿತಾ ಅದೆಲ್ಲ ನಮಗೆ ಲೆಕ್ಕ ಕೊಟ್ಟಿ ಸರ್ ನಾವು ಕೊಟ್ಕೊಡ್ತೀವಿ ಈಗ ಆಯಿತು ದುಡ್ಡು ಕೊಟ್ಟದ್ಕ ನೀವು ಲೆಕ್ಕ ಕೊಟ್ಟರೆ ನೀವು ಕಟ್ತೀರಾ ಅಲ್ವಾ ಅಕಸ್ಮಾತ್ ದುಡ್ಡು ಕಟ್ಟದ ಮೇಲೂ ಕೂಡ ಅವ್ರು ಲೆಕ್ಕ ಕೊಡಲಿಲ್ಲ ಇನ್ನೂ ಬೇಕು ಬೇಕು ದುಡ್ಡು ಅಂತ ನಿಮಗೆ ಏನು ಲೆಕ್ಕ ಕೊಡದೆ ಕಟ್ಟಿಸ್ಕೊಂಡು ಹೋಗ್ತಾನೆ ಇದ್ದು ಏನು ಮಾಡ್ತೀರಾ ಕಟ್ಟಿರೋರ್ಗು ಹಂಗೆ ಆಗಿರ್ಬೋದಿಲ್ಲ ಅದೇ ಸರ್ ಆಗೈತೆ ನಾವು ಕಟ್ಟಿಲ್ಲ ಸರ್ ಅವ್ರು ಎಷ್ಟೇ ಬಲವಂತ ಸರ್ ಈಗ ನಾಳೆ ಒಂದು ಈಗ ನಾಳೆ ಗುರುವಾರ ನಾಳೆ ಕಂತಿದೆ ನಾಳೆ ಕಟ್ಟಲ್ಲ ಸರ್ ಒಂದೇ ಕೂತ್ಕೊಳ್ಳಿ ನೀವು ಸಂಘದ ಹತ್ರ ಹೋಗ್ಲೇಬೇಡಿ ಅಷ್ಟು ಜನ ತಗೊಳಕು ಕೂಡ ನೀವು ಶ್ಯೂರಿಟಿ ಹಾಕಿದಾರಲ್ವಾ ನೀವು ಹಾಕಿದಾರೆ ಅಲ್ವಾ ಮೋಸ ಆದ್ರೆ ಏನ್ ಮಾಡಬೇಕು ಕೋರ್ಟ್ ಇಂದ ಬರಬೇಕು ಕೋರ್ಟ್ ಇಂದ ಬರ್ದ ರೌಢಿಸ ಮಾಡೋದಕ್ಕೆ ಇವರು ಯಾರು ಅಧಿಕಾರ ಕೊಟ್ಟಿದ್ದು ಅಲ್ವಾ ಹಾಗಾಗಿ ನಾಳೆ ಏನೋ ತೊಂದರೆ ಆಯ್ತು ಅಂತಂದ್ರೆ ನೀವು ಇಮಿಡಿಯೇಟ್ ಒಂದು ವಿಡಿಯೋ ಮಾಡ್ಕೊಳ್ಳಿ ನಮ್ಗೆ ಕೊನೆದಾಗಿ ನಿಮ್ಮ ನಂಬಿ ಬಂದಿದ್ದೀನಿ ದಯವಿಟ್ಟು ನ್ಯಾಯ ಓಕೆ ದಯವಿಟ್ಟು ಇವರು ತೊಂದರೆ ಇದೆ ತೊಂದರೆ ಇದೆ ಸರ್ ತುಂಬ ತೊಂದರೆ ಇದೆ ಜನ್ ಧರ್ಮಸ್ಥಳ ಜನಗಳಿಂದ ನಮ್ಮ ಗ್ರೂಪ್ಗಳಲ್ಲೇ ನಮ್ಮ ಗ್ರೂಪ್ಗಳಿಗೆ ಅವ್ರು ಎತ್ಕೊಡ್ತಾರೆ ನೀವು ಸೈನ್ ಮಾಡಿಕೊಟ್ಟಿದ್ದೀರಿ ಎಲ್ಲರೂ ಏ ನೀವು ಕೊಡಿ ಅವ್ರಿಗೆ ನೀವು ಕಲೆಕ್ಟ್ ಮಾಡಿಕೊಡಿ ಅಂತ ಈಗ ಸೈನ್ ಬಿಡಿ ಮಾಡಿಕೊಡಿ ಬಂದೆ ನಾನು ಇಲ್ಲದೆ ಹೋದಾಗ ಮನೇಲಿ ಬಂದು ನಮ್ಮ ಮಿಸ್ಸಸ್ಗೆ ಅಂದ್ರೆ ತೊಂದರೆ ಕೊಡೋದು ಅದೇನೋ ಮಾಡಿದ್ರೆ ಆ ಸಂಘದವರೇ ಕಾರಣ ಸರ್ ಅದು ಬೈರ ಹೆಸರು ಸಂಘದವರೇ ಕಾರಣ ನಾನು ಇಲ್ಲದೇ ಇದ್ದಾಗ ಮನೆ ಹತ್ರ ಬಂದು ನಮ್ಮ ವೈಫ್ ಜೊತೆ ಜಗಳಾಡೋದು ಮಿಸ್ ಆಗಿ ನಡ್ಕೊಳ್ಳೋದು ಅದೇನೋ ಮಾಡಿದ್ರು ಅದು ಏನೇ ಆದರೂ ಆ ಸಂಘದ ಕಾರ್ಯದರ್ಶಿಯಲ್ಲಿ ಮೇಡಮ್ ಸುನಂದಲಿ ಯಾರೇ ಅವರೇ ಕಾರಣ ಆಗಿರ್ತಾರೆ ಸರ್ ಅದಕ್ಕೆ ಸರಿ ಸರಿ ಓಕೆ ಒಂದು ಕಂಪ್ಲೇಂಟ್ ರೆಡಿ ಮಾಡ್ಕೊಳ್ಳಿ ಸರಿ ಜಿಲ್ಲಾಧಿಕಾರಿಗಳು ಒಂದು ಎಸ್ ಪಿಗಳಿಗೆ ಒಂದು ಶಾಸಕರು ಕೂಡ ಒಂದು ಕೊಡಿ ಮುಖ್ಯಮಂತ್ರಿಗಳು ಕೂಡ ಒಂದು ಲೆಟರ್ ಕಳಿಸಿ ಹಾಗೆ ನಮಗೂ ಕೂಡ ಒಂದು ಲೆಟ್ರ್ ಕೊಡಿ ಖಂಡಿತವಾಗಲೂ ನಾವು ಮಾತಾಡ್ತೀವಿ ಧರ್ಮಸ್ಥಳ ಸಂಘದಲ್ಲಿ ನಾನು ಕಟ್ಟಬೇಡಿ ಅಂತ ಯಾರು ದುಡ್ಡು ಕಟ್ಟಬೇಡಿ ಅಂತ ನಾನು ಹೇಳ್ತಾ ಇಲ್ಲ ಯಾಕೆಂತಂದರೆ ನೀವು ಹಣ ತಗೊಂಡಿದ್ರೆ ನೀವು ಕಟ್ಟಬೇಕು ಅಷ್ಟೇ ಅದು ಕಟ್ಟೋಕೆ ಮುಂಚೆ ನೀವು ಮೋಸಗಾರೋ ಅಂತ ಜನಕ್ಕೆ ಗೊತ್ತಿರಲಿಲ್ಲ ಈಗ ಮೋಸ ಆಗ್ತಿದೆ ಅದನ್ನ ಇವಾಗ ಕೇಳ್ತಾಯಿದ್ರೆ ಅವರಿಗೆ ಲೆಕ್ಕ ಕೊಡಿ ಬ್ಯಾಂಕ್ ಯಾ ಎಲ್ಲಿ ಯಾವ ಬ್ಯಾಂಕಿಂದ ಅಕೌಂಟ್ ಆಗಿದೆ ಆ ಬ್ಯಾಂಕ್ ಅಕೌಂಟ್ ಕೊಡಿ ಇವರೇ ಹೋಗಿ ಚೆಕ್ ಮಾಡಿಸ್ಕೊಂಡ್ಬರ್ತಾರೆ ನೆಕ್ಸ್ಟು ಎಷ್ಟು ಬಡ್ಡಿ ಹೋಯಿತು ಎಷ್ಟು ಇಂಟ್ರೆಸ್ಟ್ ಆಯಿತು ಎಷ್ಟು ಪ್ರಿನ್ಸಿಪಲ್ ಅಮೌಂಟಿಂದ ಎಷ್ಟು ಓವರ್ ಡ್ರಾಫ್ಟ್ ಇದೆ ಎಲ್ಲನೂ ಕೂಡ ಅವರು ಅವರು ತಿಳ್ಕೊತಾರೆ ಗೊತ್ತಾಗ್ತಿದೆ ಸೊ ಹಾಗೆ ಉಳಿತಾಯ ದೊಡ್ಡ ಇದನ್ನೆಲ್ಲ ಇದನ್ನೆಲ್ಲನೂ ಕೊಡದೆ ಸುಮ್ಮನೆ ರೌಡಿಜ ಮಾಡ್ಕೊಂಡು ಕಟ್ಟು ಕಟ್ಟು ಎಷ್ಟು ವರ್ಷ ಜನಗಳಿಗೆ ಈ ಥರ ಮೋಸ ಮಾಡ್ತಾರೆ ಎಷ್ಟು ವರ್ಷ ಜನಗಳಿಗೆ ಈ ಥರ ಹಿಂಸೆ ಮಾಡ್ತಾರೆ ಎಷ್ಟು ಜೀವಗಳು ತೆಗೆಯೋದಕ್ಕೆ ಹೊರಟಿದಾರೆ ನೀವು ಅಂತ ನನಗೆ ಗೊತ್ತಾಗ್ತಿಲ್ಲ ನಮ್ಮಲ್ಲಿ ರೌಡಿಗಳು ಕಳ್ಳರು ಕಾಕರು ಇವರೆಲ್ಲ ಒಂದಾಗ್ಬಿಟ್ರು ಭ್ರಷ್ಟರು ಇವರೆಲ್ಲ ಒಂದಾಗ್ಬಿಟ್ರು ಬಟ್ ಒಳ್ಳೆಯವರು ಒಂದಾಗ್ತಿಲ್ಲ ಒಳ್ಳೆಯವರು ಒಂದಾಗಕ್ಕೂ ಕೂಡ ಧರ್ಮದ ಸಂಘದವ್ರು ಬಿಡ್ತಾ ಇಲ್ಲ ಒಳ್ಳೆಯವರು ಒಂದಾಗಲ್ಲವಾ ಎಲ್ಲಿವರೆಗೂ ಒಳ್ಳೆಯವರು ಒಂದಾಗಲ್ವೋ ಅಲ್ಲಿವರೆಗೂ ನೀವು ನೆಮ್ಮದಿ ಅಂತೂ ಸಿಗಲ್ಲ ನಿಮ್ಮ ಜೀವನದಲ್ಲಿ ನೆಮ್ಮದಿ ಸಿಗಲ್ಲ ಈಗಲಾದ್ರೂ ನೀವು ಮೋಸ ಹೋಗಿರ್ಬೋದು ನಿಮ್ಮ ಮಕ್ಕಳು ಮೊಮ್ಮಕ್ಕು ಗೊತ್ತಾಗುತ್ತೆ ಇದು ಏನು ಮೋಸ ಆಗ್ತಾ ಇದೆಯಲ್ಲು ಅಂತ ಇನ್ನು ಧರ್ಮಸ್ಥಳ ಸಂಘದವರೆಗೂ ನಾನು ಪದೇ ಪದೇ ಹೇಳೋದಿಷ್ಟೇ ಇಷ್ಟೊಂದೆಲ್ಲ ಸುದ್ದಿ ಮಾಡ್ತಾ ಇದ್ದೀನಲ್ಲ ಯಾವುದ್ರ ಒಂದು ಒಂದು ದಾಖಲೆಗಳಾದ್ರೂ ನನಗಾದರೂ ಕಳಿಸಿ ನನ್ನ ಎರಡೂ ನಂಬರ್ ಡಿಸ್ಪ್ಲೇ ಆಗ್ತಾ ಅಲ್ವಾ ಯಾವ್ದ್ರ ಒಂದು ಡಾಕ್ಯುಮೆಂಟ್ ನನಗೂ ಕಳಿಸಿ ನಾನು ಜನಗಳತ್ತೇಬಿಡ್ತೀನಿ ಹೌದಪ್ಪ ಇದು ಕರೆಕ್ಟಾಗಿದೆ ಅಂತ ದುಡ್ಡು ದುಡ್ಡಿಸ್ಕೊಂಡು ಅವ್ರಿಗೆ ಮೋಸ ಮಾಡ್ತೀರಾ ನೀವುಗಳು ಅಂತಂದರೆ ನೀವು ನಿಮ್ಗೆ ಯಾವ ಯಾವ ನಿಮ್ಗೆ ಯಾವ್ದರಲ್ಲಿ ಹೆಂಗೆ ಕ್ಯಾಕರಿಸಿ ಹೋಗಿಬೇಕು ಹಾಂ ಅಲ್ವಾ ಭ್ರಷ್ಟ್ರು ಕಳ್ಳರು ಸುಲಿಗೆ ಕೂರರು ರೌಡಿಗಳೆಲ್ಲರೂ ಒಂದು ಆಗ್ಬಿಟ್ರು ಒಳ್ಳೆಯವರು ಒಳ್ಳೆಯವರೊಂದಾಗ್ತಲ್ಲ ಒಳ್ಳೆಯವರು ಒಳ್ಳೆಯವ್ರಿಗೆ ಒಂದು ಎರಡು ರೂಪಾಯಿ ಕೊಡ್ತಲ್ಲ ಬಟ್ ಆದರೆ ಕಳ್ಳರು ಕಳ್ಳರಿಗೆ ಪ್ರಾಣನೇ ಕೊಟ್ಕೋತಾರೆ ಫಸ್ಟು ಒಳ್ಳೆಯವರು ಒಂದಾಗಿ ನಿಂತ್ಕೊಂಡು ನೋಡೋರು ಆಗಿರ್ಬೋದು ಅಥವಾ ಮೋಸ ಆಗ್ತಿದೆಯಲ್ವ ಏ ನಂದಲ್ಲ ಅಲ್ಲ ಅಂತ ಅಂದ್ಕೊಂಡು ಹೋಗ್ತಿರಲ್ವಾ ನಿಮ್ಮ ನಿಮ್ಮ ಅನುಭವಿಸ್ದಾಗಲೇ ಅದು ಗೊತ್ತಾಗೋದು ಅಲ್ವಾ ಬೇರೆಯನ್ನು ತೊಂದರೆಗೆ ನೀವು ಹೋಗಿರಲ್ಲ ಈಗ ನಿಮ್ಮ ತೊಂದರೆ ಪಟ್ಟಕ್ಕೆ ಅವ್ರು ಯಾಕೆ ನಿಮ್ಮ ಹತ್ರ ಬರ್ತಾನೆ ಫಸ್ಟ್ ಈ ಈ ಮೋಸ ಹೋಗಿದ್ರಲ್ಲ ನೀವೆಲ್ಲರೂ ಒಗ್ಗಟ್ಟಾಗಿ ನಿಮಗೆ ಖಂಡಿತವಲ್ಲೂ ಸಾಲ ಸಿಗುತ್ತೆ ದುಡ್ಡು ಸಿಗುತ್ತೆ ನೀವೊಂದು ಹತ್ತು ಜನ ಹೋಗಿ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದಾಗ ಸಾಕು ನಿಮಗೆ ಸಬ್ಸಿಡಿ ಸಮೇತ ಹಣ ಸಿಗುತ್ತೆ ಓಕೆನಾ ಧರ್ಮಸ್ಥಳ ಸಂಘ ಒಂದೇ ಕೊಡೋದಲ್ಲ ಇಲ್ಲಿ ಅದೊಂದೇ ಫೈನಾನ್ಸ್ ಅಲ್ಲ ಅದರಿಂದ ಎಷ್ಟು ಜನ ನೊಂದು ಹೋಗಿದ್ದಾರೆ ಬಟ್ ಆದರೆ ಇವತ್ತು ರೈಟ್ ನ್ಯೂಸು ಸತತವಾಗಿ ಸುದ್ದಿ ಮಾಡಿದ ನಂತರ ಎಷ್ಟು ಜನ ಹೆಣ್ಮಕ್ಳು ನೆಮ್ಮದಿಯಾಗಿ ಬದುಕೋಕೆ ಶುರು ಮಾಡಿದ್ರು ಎಷ್ಟು ಜನ ಪ್ರತಿನಿತ್ಯ ಕಾಲ್ ರಿಸೀವ್ ಇದ್ದೀನಿ ಧೈರ್ಯ ಹೇಳ್ತಾ ಇದ್ದೀನಿ ನೀವುಗಳು ಕೂಡ ನೋಡ್ತಾಯಿದ್ರೆ ನಾನು ಧರ್ಮಸ್ಥಳ ಸಂಘದ ವಿರೋಧ ಅಲ್ಲವೇ ಇಲ್ಲ ಯಾವ ಫೈನಾನ್ಸ್ ಕಂಪ್ನಿಯ ವಿರೋಧ ನಾನು ಅಲ್ಲವೇ ಇಲ್ಲ ಅಲ್ವಾ ಬಜಾಜ್ ಬಂತು ಸಮಸ್ತ ಫೈನಾನ್ಸ್ ಬಂತು ಅದು ವಿರುದ್ಧನೂ ಕೂಡ ಮಾಡಿದ್ದೀನಿ ಗೋಲ್ಡ್ ಲೋನ್ ವಿರುದ್ಧನೂ ಕೂಡ ನಾವು ಮಾಡಿದ್ವಿ ಯಾವಾಗ ಜನಗಳಿಗೆ ತೊಂದರೆ ಆಯಿತು ಅವಾಗೆಲ್ಲ ನಾವು ಇರ್ತೇವೆ ನಿಜ ಜನಗಳಿಗೆ ಈವಾಗಲ್ಲರೂ ನೀವೆಲ್ಲರೂ ಎಚ್ಚೆತ್ಕೊಳ್ಳಿ ಕರ್ನಾಟಕದಲ್ಲಿ ಸುಮಾರು ಐವತ್ತೈದು ಲಕ್ಷ ಜನ ಸಾಲ ತೊಗೊಂಡಿದ್ದಾನದಲ್ಲಿ ಹಾಂ ಎಷ್ಟು ಜನಕ್ಕೆ ಸರಿಯಾದ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಟ್ಲೀಸ್ಟ್ ನನಗಾರು ವಾಟ್ಸಪ್ ಮಾಡಿ ಮೆಸೇಜ್ ಮಾಡಿ ನಾನು ಅದನ್ನೇ ಟೆಲಿಕಾಸ್ಟ್ ಮಾಡ್ತೀನಿ ಒಳ್ಳೆಯದಾಗಿದೆಯಾ ಒಳ್ಳೇದು ಅಂತಲೇ ಟೆಲಿಕಾಸ್ಟ್ ಮಾಡ್ತೀನಿ ಸುಳ್ಳಾಗಿದೆಯಾ ತಪ್ಪಾಗಿದೆಯಾ ಸುಳ್ಳು ತಪ್ಪು ಅಂತ ಟೆಲಿಕಾಸ್ಟ್ ಮಾಡ್ತೀನಿ ಸ್ವಲ್ಪ ಬದುಕೋಕೆ ಧೈರ್ಯ ತಂದ್ಕೊಳ್ಳಿ ಇವಾಗಲಾದ್ರೂ ಕೂಡ ಇವಾಗ ತಿಂದ್ರೆ ಬದುಕೋಕ್ಕೆ ಶುರು ಮಾಡಿ ನಿಮ್ಮ ದುಡ್ಡನ್ನು ಯಾವನೋ ತಿಂತಾ ಇದ್ದಾನೆ ಅಂದಮೇಲೆ ನೀವೆಷ್ಟು ಧೈರ್ಯವಾಗಿ ನಿಂತ್ಕೋಬೇಕು ರೀ ಹಾಂ ನಂಗೆ ತೊಂದರೆ ಇದ್ದಾರೆ ನಮ್ಮ ಜೀವ ಭಯ ಇದೆ ಅಂತ ನನಗೆ ಫೋನ್ ಮಾಡಿ ಮಾತಾಡ್ತಿರಲ್ಲ ಯಾಕೆ ನಿಮ್ಗೆ ಧೈರ್ಯನೇ ಇಲ್ಲ ನೀವು ಮೋಸ ಹೋಗ್ತಾ ಇದ್ದೀರಾ ನೀವು ಅವ್ರಿಗೆ ಟಾರ್ಚರ್ ಕೊಡಬೇಕು ನಂಗೆ ದಾಖಲೆಗಳು ಕೊಡಿ ಅಂತ ಇವತ್ತು ಸರ್ಕಾರನೇ ಅನೌನ್ಸ್ ಮಾಡಿದೆ ಇಲ್ಲಿ ಈಗಲೆಲ್ಲ ಬ್ಯಾನ್ ಅಂತ ಅದು ಹೆಂಗ್ರಿ ನೀವು ಎಲ್ಲರಿಗೂ ಹಣ ಕೊಡುವಂಥ ಫೋರ್ಸ್ ಮಾಡ್ತಾರೆ ಮನೆ ಮನೆ ಹತ್ರ ಲೇಡಿ ರೌಡಿಗಳು ಜಾಸ್ತಿ ಆಗ್ತಾ ಇದೆ ಅಲ್ವಾ ಸೊ ಅದೆಲ್ಲ ಬೇಡ ಇವರೇನು ಕೇಳಿದರೆ ದಾಖಲೆಗಳನ್ನ ಕೊಡಿ ಎಂಥ ದೊಡ್ಡ ಮನುಷ್ಯನಾಗ್ರು ಒಂದಲ್ಲ ಒಂದರಿಂದ ಅವ್ರಿಗೆ ಸಾಡೆ ಸಾಥ ಅಂತ ಇರದೇ ಇರುತ್ತೆ ಅಲ್ವಾ ನಿಮ್ಮಂಥ ಬಡವರ ಹಣದೆಲ್ಲ ಒಂದು ದೊಡ್ಡ ಮನುಷ್ಯ ಆಗಿದೆ ನಿಂತರೆ ನೀವೆಲ್ಲರೂ ಸೇರಿ ನಿಮ್ಮ ನ್ಯಾಯ ಕೇಳೋಕ್ಕೆ ನಿಂತ್ಕೋಬೇಕು ಮಟ್ಟ ಆಗಿಬಿಡ್ತಾರೆ ಅಂದರೆ ರೈಟ್ ನ್ಯೂಸಲ್ಲಿ ಇಷ್ಟೊತ್ತು ನಾನು ಶ್ರೀ ನಮಸ್ಕಾರ news